ದಯಮಾಡಿ ತಾಲೂಕು ಕಚೇರಿ ಒಳಗಡೆ ಊಟ ಮಾಡ್ತಾ ಇರ್ತಕ್ಕಂಥವ್ರು ಊಟ ಮಾಡ್ತಾನೆ ಇರಿ. ಈ ರಸ್ತೆಯಲ್ಲಿ ಕುತ್ಕೊಂಡಿರ್ತಕ್ಕಂಥ ಮುಖಂಡರು ರಸ್ತೆಯಲ್ಲೇ ಇರ್ಬೇಕು. ನಾವ್ ಎಲ್ಲಿ ನಿಂತ್ಕೊಂಡಿದ್ದೀವೋ ಅಲ್ಲೇ ನಮ್ಮ ಹೋರಾಟದ ದನಿಯನ್ನ
ಅಣ್ಣ, ಈ ಬಟ್ಟೆ ಬಿಚ್ಚಿರೋರ್ ಸ್ವಲ್ಪ ಜಾಗ ಮಾಡೋಣ. ಬಟ್ಟೆ ಬಿಚ್ಚಿರೋರ್ಗ ದಾರಿ ಮಾಡ್ಕೊಡಿ, ನೀವು ಸುಮ್ಮನೆ ಹೋಗಿ ಕೂತ್ಕೊಂಡ್ಬಿಟ್ರಾಗಲ್ಲ.
ನಾವ್ ಎಲ್ಲಿ
ದಯವಿಟ್ಟು ಎಲ್ಲರೂ ಪೊರ್ಕೆನ ಎತ್ತಬೇಕು. ಹೋಗಿದ್ರೆ ಪೊರ್ಕೆ ಎತ್ತಬೇಕು. ಇಲ್ಲಿ ಆ ಪ್ಲಕಾರ್ಡ್ಸ್ ಇರ್ತಕ್ಕಂಥವ್ರು ತೋರ್ಸ್ರಿ ಈ ಕಡೆ. ಎಲ್ಲರೂ ದಯವಿಟ್ಟು ಸ್ಲೋಗನ್ ಕೂಗೋವಾಗ ಪೊರ್ಕೆನು ಮತ್ತೆ ಬಾವುಟ ಎತ್ತಬೇಕು. ನೀವು ಹೊಡೆಯೋದು ಏಟು ಅಪೂರ್ವ ಬಿದ್ರಿ ಮುಖದ ಮೇಲೆ ಬೀಳ್ಬೇಕು. ಮುಖದ ಮೇಲೆ ಬಿದ್ರೆ ಇದು ಬೆಂಗಳೂರು ಬಿಟ್ಟು ಹೋಗ್ಬೇಕು. ದಲಿತರ ಭೂಮಿಯನ್ನು ಅಕ್ರಮವಾಗಿ ಆದೇಶ ಮಾಡುತ್ತಿರುವ AC ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ. ಭ್ರಷ್ಟರೇ ತಾಲೂಕು ಬಿಟ್ಟು ತೊಲಗಿ. ದಲಿತರ ಭೂಮಿಗಳೇ ಕಣ್ಣು ಹಾಕಿರುವ ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಪೊಲೀಸ್, ಭ್ರಷ್ಟ ತಹಶೀಲ್ದಾರ್ಗೆ ಹೇಳಿ ಧಿಕ್ಕಾರ, ಭ್ರಷ್ಟ ತಹಶೀಲ್ದಾರ್ಗೆ ಹೇಳಿ ಧಿಕ್ಕಾರ. ದಲಿತರ ಭೂಮಿಯನ್ನು ವಂಚಿಸಿರುವ ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ. ಅಧಿಗಧಿಗೋ ದೊಂಗ, ಅಧಿಗಧಿಗೋ ದೊಂಗ, ಮಾಡಿ ಮೇಲೆ ಮಾಡಿ ಕಟ್ಟೆ, ಮಾಡಿ ಮೇಲೆ ಮಾಡಿ ಕಟ್ಟೆ, ಮಾಡಿ ಮೇಲೆ ಮಾಡಿ ಕಟ್ಟೆ. ಆಟೋ ವಾಲ ಅಚ್ಚ, ಆಟೋ ವಾಲ ಅಚ್ಚ, ಆಟೋ ವಾಲ ಅಚ್ಚ, ಅಪೂರ್ವ ಬಿದಿರಿ ಮುಚ್ಚ. ಬೇಕೇ ಬೇಕು. ಇಡ್ಲಿ ಸಾಂಬಾರ್ ಅಚ್ಚ, ರಾವಣ ಅಚ್ಚ, ರಾವಣ ಅಚ್ಚ, ಬೇಕೇ ಬೇಕು. ಭ್ರಷ್ಟ ತಾಲೂಕು ತಹಶೀಲ್ದಾರ್ಗೆ ಹೇಳಿ ಧಿಕ್ಕಾರ. ದಲಿತರ ಭೂಮಿಯನ್ನು ವಂಚಿಸುತ್ತಿರುವ ತಹಶೀಲ್ದಾರ್ಗೆ ಹೇಳಿ ಧಿಕ್ಕಾರ. ಭ್ರಷ್ಟ ತಹಶೀಲ್ದಾರ್ಗೆ ಹೇಳಿ ಧಿಕ್ಕಾರ. ದಲಿತರನ್ನು ವಂಚಿಸುತ್ತಿರುವ ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲ ಪರ್ಕೆ ಐತ್ರಿ, ದಯವಿಟ್ಟು ಎಲ್ರು ಪರ್ಕೆ ಐತಿ, ಬಾವುಟನ ಮೇಲೆ ಐತಿ, ದಯವಿಟ್ಟು ಫ್ಲಾಗ್ಗಳನ್ನ ಮೇಲೆ ಐತಿ. ಎಲ್ಲಾ ನಾಯಕರು ಘೋಷಣೆ ಕರೀರಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ಭ್ರಷ್ಟ ಅಧಿಕಾರಿ ಅಪೂರ್ವ ಬಿದಿರಿಗೆ ಏನು ಧಿಕ್ಕಾರ, ಅಪೂರ್ವ ಬಿದಿರಿಗೆ ಏನು ಧಿಕ್ಕಾರ, ಕರಿ ನಾಯಕಿಗೆ ಏನು ಧಿಕ್ಕಾರ? ಬೇಕೇ ಬೇಕು. ದಲಿತರ ಭೂಮಿಗಳನ್ನು ಕಬಳಿಸುತ್ತಿರುವ ಅಧಿಕಾರಿಗಳಿಗೆ ಏನು ಧಿಕ್ಕಾರ? ದಲಿತರ ಭೂಮಿಗಳನ್ನು ಕಬಳಿಸುತ್ತಿರುವ ಅಧಿಕಾರಿಗಳಿಗೆ ಏನು ಧಿಕ್ಕಾರ? ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ತೊಲಗಮ್ಮ ತೊಲಗು, ತೊಲಗಮ್ಮ ತೊಲಗು, ತೊಲಗಮ್ಮ ತೊಲಗು. ಅಮಾನತು ಮಾಡಿ, ಅಮಾನತು ಮಾಡಿ,
ಅಪೂರ್ವ ಬಿದಿರಿ ಅಮಾನತು ಮಾಡಿ,
ಅಮಾನತು ಮಾಡಿ, ಅಮಾನತು ಮಾಡಿ,
ಅಪೂರ್ವ ಬಿದಿರಿ ಅಮಾನತು ಮಾಡಿ,
ಅಮಾನತು ಮಾಡಿ, ಅಮಾನತು ಮಾಡಿ. ಅಡಿಯಿಲ ಕೊಂದ.
ಕವಿ ನಾಯಕನಿಗೆ, ವಿಶೇಷ ತಹಸೀಲ್ದಾರ್ ಕವಿ ನಾಯಕನಿಗೆ, ಅವ ನಾಯಕಲ್ಲ ನಾಯಿ ಅದು. ಕವಿ ನಾಯಕನಿಗೆ, ಕವಿ ನಾಯಕನಿಗೆ, ನಾಯಿ ಪಾಡು ಪಡುತ್ತಿರುವ ಕವಿ ನಾಯಕನಿಗೆ, ಕಳ್ಳನಾಗಿ ದೋಚುತ್ತಿರುವ ಕವಿ ನಾಯಕನಿಗೆ, AC ಅಪೂರ್ವ ಬಿದರಿಗೆ, ದುಡ್ಡು ದುಡ್ಡು ಅಂತ ಸಾಯುತ್ತಿರುವ AC ಅಪೂರ್ವ ಬಿದರಿಗೆ, ದುಡ್ಡು ದುಡ್ಡು ಅಂತ ಸಾಯ್ತಿರುವ ಕವಿ ನಾಯಕನಿಗೆ ಧಿಕ್ಕಾರ, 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 ಧಿಕ್ಕಾರ. ಭ್ರಷ್ಟಾಚಾರವನ್ನೇ ತುಂಬಿ ತುಳುಕುತ್ತಿರುವ ತಹಸೀಲ್ದಾರರಿಗೆ, ಭ್ರಷ್ಟಾಚಾರವನ್ನು ತುಂಬಿ ತುಳುಕುತ್ತಿರುವ ತಹಸೀಲ್ದಾರರಿಗೆ, ಕವಿ ನಾಯಕನಿಗೆ, ಅಪೂರ್ವ ಬಿದರಿಗೆ ಧಿಕ್ಕಾರ, ಧಿಕ್ಕಾರ. ಹಲೋ, ದಯವಿಟ್ಟು ಎಲ್ಲ ಪರ್ಕೆ ಮೇಲೆ ಎತ್ತಬೇಕು. ಇದು ಇನ್ನೇನು ಇನ್ನೊಂದು 5 ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಸೋಣ.
ಒಳಕೋಬೇಕಪ್ಪ, ಮುಗಿಯೋದಲ್ಲ.
ಯಾವುದೇ ಕಾರಣಕ್ಕೂ ಧರಣಿ ಮುಗಿಯೋದಿಲ್ಲ. DC ಬರಬೇಕು ಅಥವಾ ಕಂದಾಯ ಸಚಿವರು ಬರ್ಬೇಕು. ಇಲ್ಲಿಗೆ ಬರಲೇಬೇಕು, ಬರಲೇಬೇಕು, ಕಂದಾಯ ಸಚಿವರು ಬರಲೇಬೇಕು, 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 ಬರಲೇಬೇಕು. ರಾತ್ರಿಗಳಾಗ್ಲಿ ಹಗಲುಗಳಾಗ್ಲಿ ದಯವಿಟ್ಟು ಕಂದಾಯ ಸಚಿವರು ಇಲ್ಲಿ ಬರಲೇಬೇಕು. ನಮ್ಮ ಮನವಿ ಸ್ವೀಕರಿಸಬೇಕು, ನಮ್ಗೆ ನ್ಯಾಯ ಸಿಗಲೇಬೇಕು. ನಮ್ಮ ನ್ಯಾಯ ಸಿಗೋವರೆಗೂ ಊಟ ತಿಂದಿಲ್ಲ ಅಂದ್ರೆ ಪರವಾಗಿಲ್ಲ, ಹೋರಾಟ ನಿಲ್ಸಲ್ಲ.
ಹೋರಾಟ.
ಯಾವುದೇ ಕಾರಣಕ್ಕೂ ಯಾರು ಭ್ರಷ್ಟಾಚಾರಿಗಳು ತುಂಬಿ ತುಳುಕ್ತಾ ಇದ್ದಾರೆ ಇಲ್ಲ ವಜಾ ಆಗ್ಬೇಕು. ಇಲ್ಲಾಂದ್ರೆ ಈ ದೇಶ ಬಿಟ್ಟು ಹೋದ್ರೆ ಒಳ್ಳೆ ಪಾಕಿಸ್ತಾನ, ಅಫ್ಘಾನಿಸ್ತಾನಕ್ಕೂ ಒಳ್ಳೇದಿತ್ತ ಭ್ರಷ್ಟಾಧಿಕಾರಿಗಳು. ಧಿಕ್ಕಾರ, ಧಿಕ್ಕಾರ.
ಕಂದಾಯ ಸಚಿವರು ಕೃಷ್ಣ ಬೈರ ಬರೋವರೆಗೂ ಹೋರಾಟ. ಕಂದಾಯ ಸಚಿವ ಕೃಷ್ಣ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಭ್ರಷ್ಟಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಭ್ರಷ್ಟಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ದಲಿತರ ಭೂಮಿ ನುಂಗುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ದಲಿತರ ಭೂಮಿ ದೊರಕುತ್ತಿರುವ ಹೇಳಿಗೆ ಧಿಕ್ಕಾರ. ಬೇಕು ಬೇಕು ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಎಸಿಗೆ ಅಧಿಕಾರ, ಭ್ರಷ್ಟ ಎಸಿಗೆ ಅಧಿಕಾರ, ಭ್ರಷ್ಟಾಧಿಕಾರಿ ಎಲ್ಲಿಗೆ ಧಿಕ್ಕಾರ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತರ ಭೂಮಿ ನೀಡುವ ಅಧಿಕಾರಿಗಳಿಗೆ, ದಲಿತರ ಭೂಮಿ ಒಡೆದು ಅಧಿಕಾರಿಗಳಿಗೆ, ಅಪೂರ್ವ ಬಿದರಿ ಅವರಿಗೆ, ಅಪೂರ್ವ ಬಿದರಿ ಅವರಿಗೆ, ಅಪೂರ್ವ ಬಿದರಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಒಡೀರಪ್ಪ ಒಡೀರಿ, ಒಡೀರಪ್ಪ ಒಡೀರಿ, ಅಲ್ಲಿ ಒಡೀರಿ, ಒಡೀರಪ್ಪ ಒಡೀರಿ, ಒಡೀರಕ್ಕ ಒಡೀರಿ, ಒಡಿ ತಮ್ಮ ಒಡಿ ತಮ್ಮ, ಒಡೀರಣ್ಣ ಒಡೀರಣ್ಣ. ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರವನ್ನು ದುರ್ಬಳಕೆ ಪಡಿಸಿಕೊಂಡು ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಅಪೂರ್ವ ಬಿದಿರೆಯನ್ನು ಸೇವೆಯಿಂದ ವಜಾಗೊಳಿಸಿ, ಸೇವೆಯಿಂದ ವಜಾಗೊಳಿಸುವವರೆಗೂ ಹೋರಾಟ. AC ಅಪೂರ್ವ ಬಿದಿರೆಯನ್ನು ಸೇವೆಯಿಂದ ವಜಾಗೊಳಿಸುವವರೆಗೂ ಹೋರಾಟ. AC ಅಪೂರ್ವ ಬಿದಿರೆಯನ್ನು ಈ ಕೂಡಲೇ ಬಂಧಿಸಬೇಕು. ರೈತ ವಿರೋಧಿ ಅಪೂರ್ವ ಬಿದಿರೆಯನ್ನು ಈ ಕೂಡಲೇ ಬಂಧಿಸಬೇಕು. ಬಡವರ ರಕ್ತ ಹೀರುತ್ತಿರುವ AC ಅಪೂರ್ವ ಬಿದಿರೆಯನ್ನು ಈ ಕೂಡಲೇ ಬಂಧಿಸಲೇಬೇಕು. ರೈತರಿಗೆ ಕಿರುಕುಳ ನೀಡುತ್ತಿರುವ ಅಪೂರ್ವ ಬಿದಿರೆಯನ್ನು ಈ ಕೂಡಲೇ ಬಂಧಿಸಲೇಬೇಕು. ಲೂಟಿಕೋರ AC ಅಪೂರ್ವ ಬಿದಿರೆಯನ್ನು ಬಂಧಿಸಲೇಬೇಕು. ಭ್ರಷ್ಟ AC ಅಪೂರ್ವ ಬಿದಿರೆಯನ್ನು ಬಂಧಿಸಲೇಬೇಕು. ಏನಿದು ರಾಜ್ಯ, ಏನಿದು ರಾಜ್ಯ? ಅಪೂರ್ವ ಬಿದಿರೆಯನ್ನು ಈ ಕೂಡಲೇ ಬಂಧಿಸಲೇಬೇಕು. ಸರ್ಕಾರದಂತೆ ಸರ್ಕಾರ, ಸರ್ಕಾರದಂತೆ ಸರ್ಕಾರ, ಅಧಿಕಾರದಂತೆ ಅಧಿಕಾರ, ಕಾನೂನಂತೆ ಕಾನೂನು. ಅಪೂರ್ವ ಬಿದಿರೆ ಕೇಳಿ, ಅಪೂರ್ವ ಬಿದಿರೆ ಕೇಳಿ. ಬೇಕೇ ಬೇಕು, ಬೇಕೇ ಬೇಕು. ಏನಿದು ರಾಜ್ಯ, ಏನಿದು ರಾಜ್ಯ?
ಗೂಂಡಾ ರಾಜ್ಯ.
ಏನಿದು ರಾಜ್ಯ, ಏನಿದು ರಾಜ್ಯ?
ಅಪೂರ್ವ ಬಿದರಿಯ ಲಂಚದ ರಾಜ್ಯ.
ಭ್ರಷ್ಟಾಧಿಕಾರಿಗಳೇ ತಾಲೂಕು ಬಿಟ್ಟು ತೊಲಗಿರಿ.
ತೊಲಗಲೇ ತೊಲಗಲೇ.
ಭ್ರಷ್ಟಾಧಿಕಾರಿಗಳೇ ತಾಲೂಕು ಬಿಟ್ಟು ತೊಲಗಿರಿ.
ತೊಲಗಲೇ ತೊಲಗಲೇ.
ತೊಲಗುವವರೆಗೂ ಹೋರಾಟ,
ಹೋರಾಟ ಹೋರಾಟ,
ತೊಲಗುವವರೆಗೂ ಹೋರಾಟ.
ಹೋರಾಟ ಹೋರಾಟ.
ಬಡವರ ರಕ್ತ ಹೀರುತ್ತಿರುವ ಅಧಿಕಾರಿಗಳನ್ನು ಈ ಕೂಡಲಿಂದ ಸೇವೆಯಿಂದ ವಜಾಗೊಳಿಸಿ.
ವಜಾಗೊಳಿಸಿ, ವಜಾಗೊಳಿಸಿ.
ಬಡವರ ರಕ್ತ ಹೀರುತ್ತಿರುವ ಅಧಿಕಾರಿಗಳನ್ನು ಸೇವೆಯಿಂದ ಈ ಕೂಡಲೇ ವಜಾಗೊಳಿಸಿ.
ವಜಾಗೊಳಿಸಿ, ವಜಾಗೊಳಿಸಿ.
ವಜಾಗೊಳಿಸುವವರೆಗೂ ಹೋರಾಟ.
ಹೋರಾಟ ಹೋರಾಟ.
ಬಡವರ ಪರ ಹೋರಾಟಕ್ಕೆ,
ಹೋರಾಟಕ್ಕೆ
ಬಡವರ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ,
ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ.
ಮಹಿಳೆಯರ ಪರ ಹೋರಾಟಕ್ಕೆ, ಕೂಲಿ ಕಾರ್ಮಿಕರ ಪರ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ.
ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳನ್ನು ಈ ಕೂಡಲೇ ಬಂಧಿಸಲೇಬೇಕು.
ಬಂಧಿಸಬೇಕು, ಬಂಧಿಸಬೇಕು.
ಬಡ ವಿರೋಧಿ ಅಧಿಕಾರಿಗಳಿಗೆ ಏನು ಧಿಕ್ಕಾರ?
ಧಿಕ್ಕಾರ, ಧಿಕ್ಕಾರ.
ಈಗ ಎಲ್ಲರೂ ತಾಲೂಕು ಆಫೀಸ್ ಮುಂಭಾಗ ಹೋಗೋಣ. ನಮ್ಮ ಒಂದು ಬೇಡಿಕೆಗಳನ್ನ, ಮನವಿಯನ್ನ ಸ್ವೀಕಾರ ಮಾಡಲು DC ಅವರೇ ಇಲ್ಲಿಗೆ ಬರೋವರೆಗೂ ಮತ್ತು ಕಂದಾಯ ಸಚಿವರು ಬರಬೇಕು. ಬರ್ತಿದ್ದ ಪಕ್ಷದಲ್ಲಿ ಮತ್ತೆ ನಾವು ಬಂದು ಇದೇ ರೋಡಲ್ಲಿ ಕುತ್ಕೊಳ್ಳೋಣ. ಅವ್ರು ಬರೋವರೆಗೂ ಅಲ್ಲಿ ಕುತ್ಕೊಳ್ಳೋಣ. ಬರಲ್ಲ ಅಂತ ಪಕ್ಷದಲ್ಲಿ ನಾವು ಮತ್ತೆ ರೋಡ್ಗೆ ಬಂದು ಕುತ್ಕೊಳ್ಳೋಣ. ದಯಮಾಡಿ ಎಲ್ಲರೂ ಹೋಗಿ ಅಲ್ಲಿ ಕುತ್ಕೊಳ್ಳೋಣ. ಜೈ ಭೀಮ್! ಜೈ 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 ಭೀಮ್!